ನಿಮ್ಮ ಸರ್ಕಾರ ಭ್ರಷ್ಟಾಚಾರವನ್ನು ಸಹಿಸಲ್ಲ.
ನೂರಕ್ಕೆ ನೂರು ಭ್ರಷ್ಟಾಚಾರ ರಹಿತವಾಗಿ ಇರುವಂಥವ್ರು ನಮ್ಮ ಮುಖ್ಯಮಂತ್ರಿ. ಇವತ್ತುವರೆಗೂ ಅವರು ಒಂದು ಸ್ವಂತ ಮನೆ ಇಲ್ಲ ಅವ್ರಿಗೆ ಮೈಸೂರು ನಗರದಲ್ಲಿ. ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅದನ್ನು.
ರಾಜ್ಯದಲ್ಲಿ ಆಡಳಿತವರೂಢ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳ ನಡುವೆ ಸಾಕಷ್ಟು ವಿಚಾರಗಳಿಗೆ ಜಟಾಪಟಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರನ್ನ ಮಾತಾಡ್ತೀನಿ. ಸರ್, ರಾಜ್ಯದಲ್ಲಿ ಆಪರೇಷನ್ ಕಮಲ ನಡೀತಾ ಇದೆ, ಐವತ್ತು ಕೋಟಿ ನೂರು ಕೋಟಿ ಲೆಕ್ಕದಲ್ಲಿ ಶಾಸಕರನ್ನ ಖರೀದಿ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಗಂಭೀರ ಆರೋಪ ಕೇಳಿಬರ್ತದೆ. ತಮಗೂ ಏನಾದರೂ ಆ ಥರ ಡಿಮ್ಯಾಂಡ್ ಬಂದಿತ್ತ ಸರ್?
ನನಗೆ ಯಾವುದೇ ಥರವಾದ ಆಫರು ಬಂದಿಲ್ಲ, ನನಗೆ ಯಾವುದೇ ಥರವಾದ ನಾಯಕರುಗಳು ಬಂದು ನನ್ನನ್ನು ಸಂಪರ್ಕಿಸಿಲ್ಲ. ನಾವು ಕಾಂಗ್ರೆಸ್ ಪಕ್ಷದಿಂದ ಶಾಸಕನಾಗಿದ್ದೀನಿ. ಕಾಂಗ್ರೆಸ್ ಪಕ್ಷ ನಮಗೆಲ್ಲವನ್ನೂ ಕೊಟ್ಟೈತೆ. ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗುವಂಥ ಪ್ರಮೇಯ ನಮಗಿಲ್ಲ, ನಾವು ಬರ ಹೋಗೋದು ಇಲ್ಲ, ನಮ್ಮನ್ನು ವ್ಯಾಪಾರ ಮಾಡೋದಕ್ಕೆ ಅವ್ರ ಕೈಲಿ ಆಗೋದೂ ಇಲ್ಲ ಅಂತ ಅನ್ನೋದನ್ನ ನಾನು ಸಾರಾಸಗಟ್ಟಾಗಿ ಹೇಳ್ತೀನಿ.
ಅಲ್ಲ, ಕೆಲವರು ಐವತ್ತು ಕೋಟಿ ಆಫರ್ ಮಾಡಿದ್ರು, ನೂರು ಕೋಟಿ ಆಫರ್ ಮಾಡಿದ್ರು ಅಂತ ಹೇಳ್ತಾರೆ.
ಭಾರತೀಯ
ಅದಕ್ಕೆ ಸೂಕ್ತವಾದ ದಾಖಲೆಗಳು ಬಿಡುಗಡೆ ಮಾಡಲಿ ಅಂತ ಬಿಜೆಪಿ ಅವರು ಸವಾಲಾಗ್ತಾ ಇದ್ದಾರೆ.
ಅದು ಯಾರು ಅದನ್ನು ಹೇಳೋರೆ ಅವರನ್ನೇ ನೀವು ಕೇಳಬೇಕು. ನಮಗಂತೂ ಯಾವುದೇ ಥರವಾದ್ದನ್ನು ಆಫರ್ಗಳು ಇವತ್ತವರೆಗೆ ಬಂದಿಲ್ಲ, ಬರೋದೂ ಇಲ್ಲ, ನಮ್ಮ ಹತ್ರ ಬರೋದೂ ಇಲ್ಲ ಅಂತ ಅನ್ಕೊಂತೀನಿ ನಾವು. ನಾವು ಸಿದ್ದರಾಮಯ್ಯನವರ ಕಟ್ಟ ಅನುಯಾಯಿ, ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಚಿರಋಣಿಯಾಗಿರ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಲಾಯಲ್ ಆಗಿರ್ತೀವಿ.
ಮತ್ತೆ ತಾವು ಸರ್, ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೋಲಿಸಿದ್ರಿ, ಸಾಕಷ್ಟು ಅನುದಾನ ಬಂದಿದೆ, ಅಭಿವೃದ್ಧಿ ಮಾಡಿದ್ದಾರೆ ಅಂತ. ಅದು ತಮ್ಮ ಕ್ಷೇತ್ರಕ್ಕಷ್ಟೇ ಮೀಸಲಾಗಿದೆ ಅಥವಾ ಎಲ್ಲ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದಾರಾ?
ಸಿದ್ದರಾಮಯ್ಯನವರು ಹೆಚ್ಚು ಕಡಿಮೆ ನಲವತ್ತೈದು ವರ್ಷದಿಂದ ರಾಜಕಾರಣವನ್ನು ಮಾಡ್ಕೊಂಡು ಬರ್ತಾರೆ. ಅವರು ಹತ್ತೊಂಬತ್ತು ಎಂಬತ್ತ್ಮೂರರಲ್ಲಿ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದು, ತದನಂತರ ಅವರು ಮಂತ್ರಿಗಳಾದರು, ಉಪಮುಖ್ಯಮಂತ್ರಿಗಳಾದರು, ವಿರೋಧ ಪಕ್ಷದ ನಾಯಕರಾದರು, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರದ್ದು ಅಪಾರವಾದಂಥ ಕೊಡುಗೆ ಐತೆ. ಅದಾದ ನಂತರ ಮೈಸೂರು ಜಿಲ್ಲೆಗೆ ಯಾರಾದರೂ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರುವಂಥದ್ದು ಯಾರು ಒಬ್ಬ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ಎದೆ ತಟ್ಕೊಂಡು ಹೇಳ್ತೀವಿ ನಾವು.
ಅಲ್ಲ, ಅದು ಮುಖ್ಯವಾಗಿ ಚಾಮರಾಜ ಕ್ಷೇತ್ರಕ್ಕೆ ಅಷ್ಟೇ ಆಗ್ತಾ ಇದೆ, ಬೇರೆ ಎಲ್ಲ ಕ್ಷೇತ್ರಗಳು ಕೊಡ್ತಾ ಇದ್ದಾರೆ.
ಬರೀ ಚಾಮರಾಜ ಹೇಳೋರ್ಗ ಕೇಳೋಣ, ಬರೀ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇ ಅಲ್ಲ, ವರುಣಾನಲ್ಲೇ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದೇ ಇಲ್ಲ ಅದು. ಪ್ರತಿ ಹಳ್ಳಹಳ್ಳಿಗೂ ಆ ಭಾಗದಲ್ಲಿ ಗದ್ದೆ ಇಲ್ಲದೆ ಇರುವಂಥ ಹೊಲಗಳಿದ್ದಂಥ ಜಾಗಗಳಲ್ಲಿ ಭತ್ತ ಬೆಳೆಯುವುದಕ್ಕೆ ಅವಕಾಶ ಮಾಡಿಕೊಟ್ರು, ಮತ್ತು ವ್ಯವಸಾಯ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು, ಆರ್ಥಿಕವಾಗಿ ಸಬಲರಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ವರ್ಣ ಚಾನಲ್ಲು. ಅದನ್ನು ತಂದಿದ್ದು ಸಿದ್ದರಾಮಯ್ಯನವರು. ಆ ಹೆಗ್ಗಳಿಕೆ ಸಿದ್ದರಾಮಯ್ಯನವ್ರಿಗೆ ಸಲ್ಲಬೇಕು. ಅದೇ ರೀತಿ road is the sign of the prosperity ಅಂತ ಹೇಳ್ತಾರೆ. ಇಡೀ ಮೈಸೂರು ಜಿಲ್ಲೆಯಲ್ಲಿ ರಸ್ತೆಗಳ ಸಂಪರ್ಕಗಳನ್ನ ನಗರ ಪ್ರದೇಶಕ್ಕೆ ಮತ್ತು ಬೇರೆ ಜಿಲ್ಲೆಗಳಿಗೆ, ಬೇರೆ ನಗರಕ್ಕೆ ರಸ್ತೆಯನ್ನು ಹಳ್ಳಿಯಿಂದ ಒಂದು ನಮ್ಮ ಮುಖ್ಯವಾಹಿನಿಗೆ ತರುವಂಥ ರಸ್ತೆಗಳನ್ನ ಮಾಡಿಕೊಟ್ಟಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ಇಡೀ ಮೈಸೂರು ಮತ್ತು ಚಾಮರಾಜನಗರ, ಹಾಸನ, ಮಂಡ್ಯ ಇವು ನಾ ಕೊಡಗು, ಇವು ಐದು ನಾಲ್ಕು ಜಿಲ್ಲೆ ಪ್ಲಸ್ ಮೈಸೂರು, ಇವು ಐದು ಜಿಲ್ಲೆಗೂ ಯಾವುದೇ ಥರವಾದ್ದು ಅವಕಾಶ ವಂಚಿತರಾಗಬಾರ್ದು ಈ ಜಿಲ್ಲೆಯವರು ಅಂತ ಅಂದ್ಬಿಟ್ಟು ಶಿಕ್ಷಣ ಕ್ಷೇತ್ರ ಜೊತೆಗೆ ಆರೋಗ್ಯ ಕ್ಷೇತ್ರ ಇವೆರಡಕ್ಕೂ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟು ಮೈಸೂರು ನಗರದಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಂಡು ಬಂದಿದ್ದಾರೆ.
ಸರ್, ಇದೇ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಾರೆ ಅನ್ನೋ ಸುದ್ದಿ ಕೇಳಿ ಬರ್ತದೆ. ಏನು ನಮ್ಮ ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಚರ್ಚೆ ಆಗ್ತದೆ ಸರ್?
ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡೋದಕ್ಕೆ ಒಂದು ಮಾನದಂಡ ಇರ್ತದೆ. ಅದು ಏನು ಮಾನದಂಡ ಅಂತಂದರೆ, I T returns file ಮಾಡಿರುವಂಥವರ B P L ಕಾರ್ಡ್ಗಳನ್ನ ರದ್ದು ಮಾಡುವಂಥದ್ದು, ಮತ್ತು ಅವರು ಕಾರು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಏನಾದ್ರೂ ಒಂದು ಇದಕ್ಕೆ ಸಾಲವನ್ನು ತಗೊಂಡಿದ್ರೆ ಅದನ್ನು ಸಾಲ ತಗೊಳ್ಬೇಕು ಅಂದರೆ I T file ಮಾಡಲೇಬೇಕು. ಹಾಗಾಗಿ ಅಂಥವ್ರು ಇನ್ಕಮ್ ಟ್ಯಾಕ್ಸಲ್ಲಿ ಮುಂದಿದ್ದಾರೆ ಅಂತ ಅಂದ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದು ಬಡವ್ರಿಗೆ ಸೇರಬೇಕು ಅಂತ ಅಂದ್ಬಿಟ್ಟು ಈ ಗ್ಯಾರಂಟಿಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಇವೆಲ್ಲವನ್ನು ಮಾಡ್ತಾ ಇರುವಂಥದ್ದು. ಮೆಡಿಕಲ್ ಪರ್ಪಸ್ಗೆ ಸಿಗಬೇಕಾಗಿರುವಂಥ ಸವಲತ್ತುಗಳು ಬಿ ಪಿ ಎಲ್ ಕಾರ್ಡ್ ಇದ್ರೂ ಸಿಗ್ತದೆ, ಎ ಪಿ ಎಲ್ ಕಾರ್ಡ್ ಇದ್ರೂ ಸಿಗ್ತದೆ ಸರ್ಕಾರಿ ವೈದ್ಯಕೀಯ ಆಸ್ಪತ್ರೆಗಳಲ್ಲಿ. ಇದನ್ನು ಅರ್ಥ ಮಾಡ್ಕೊಬೇಕು. ಅದನ್ನು ದೊಡ್ಡವರೆಲ್ಲರನ್ನು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ನಮ್ಮ ಮುನಿಯಪ್ಪನವ್ರು ಇದ್ದಾರೆ ಮಿನಿಸ್ಟ್ರು, ಅವರೆಲ್ಲರೂ ಕೂತ್ಕೊಂಡು ತೀರ್ಮಾನ ಮಾಡಿ ಅದಕ್ಕೆ ಪರಿಹಾರ ಹುಡುಕ್ತಾರೆ.
ಸರ್, ನಿನ್ನೆ ಅಷ್ಟೇ ಶಾಸಕ ಶ್ರೀವತ್ಸ ಅವರು ಹೇಳಿದ್ದಾರೆ, ಲೋಕಾಯುಕ್ತ ತನಿಖೆ ಸರಿಯಾದ ನಿಟ್ಟಲ್ಲಿ ಹೋಗ್ತಾ ಇಲ್ಲ, ಸಿ ಬಿ I ತನಿಖೆ ಆಗಬೇಕು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಅಂತ. ಅಂದ್ರೆ ಲೋಕಾಯುಕ್ತ ತನಿಖೆ ಸರಿಯಾಗಿ ಮಾಡಿತಲ್ವಾ?
ಲೋಕಾಯುಕ್ತ ತನಿಖೆ ನಮ್ಮ ರಾಜ್ಯದ ಸಂಸ್ಥೆ, ಅದು ನಮ್ಮ ರಾಜ್ಯದ ಸಂಸ್ಥೆ ಮೇಲೇ ನಮಗೆ ನಂಬಿಕೆ ಇಲ್ಲ ಅಂತಂದರೆ ಇನ್ಯಾವ ಸಂಸ್ಥೆ ಮೇಲೆ ನಂಬಿಕೆ ಇಡಬೇಕು? ಅವರು ವಿರೋಧ ಪಕ್ಷದಲ್ಲಿರೋದ್ರಿಂದ ಆ ರೀತಿ ಹೇಳ್ತಾವ್ರೆ. ಲೋಕಾಯುಕ್ತ ತನಿಖೆ ತುಂಬ ಅಚ್ಚುಕಟ್ಟಾಗಿ ನಡೀತೈತೆ. ದೇಸಾಯಿ ವರದಿ ಏನು ಬರ್ತದೆ ಅಂತ ಅಂದ್ಬಿಟ್ಟು ಕಾದು ನೋಡೋದ. ದೇಸಾಯಿ ಆಯೋಗನೂ ತುಂಬ ಸ್ಟ್ರಿಕ್ಟಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇ ಡಿ ಅವರನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಲೋಕಾಯುಕ್ತ ತನಿಖೆ ಸರಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಶ್ರೀವತ್ಸ ಅವರು, ಅದ್ರ ಜೊತೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ವಿಚಾರ ಒಂದು ಮಾತ್ರ ಮಾತಾಡ್ತಾರೆ ಅವರು. ಅವರು ಒಬ್ಬ ಆ್ಯಸ್ ಎ ಮೂಡ ಮೆಂಬರ್ ಆಗಿ ಶ್ರೀವತ್ಸ ಅವ್ರಿಗೆ ನಾನು ಕೇಳ್ಕೊಂತೀನಿ, ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಇಪ್ಪತ್ತ ನಾಲ್ಕನೇ ಇಸ್ವಿವರೆಗೆ ಏನು ಏನು ನಡೆದೈತೆ ಅದೆಲ್ಲನೂ ಸವಿಸ್ತಾರವಾಗಿ ಮಾತಾಡೋಕ್ಕೆ ಕೇಳಿ ಅವ್ರಿಗೆ. ಯಾವ್ಯಾವ ಲೀಡ್ರು, ಯಾವ್ಯಾವ ನಾಯಕರುಗಳು, ಯಾರ್ಯಾರು ಮಧ್ಯವರ್ತಿಗಳು, ಯಾರ್ಯಾರು ಆಫೀಸರ್ಸ್ಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಅನ್ನೋದನ್ನು ಒಬ್ಬ ಮೂಡ ಮೆಂಬರ್ ಆಗಿ ಅದನ್ನೆಲ್ಲವನ್ನು ಮಾಹಿತಿ ತಗೊಂಡು ಅದನ್ನೆಲ್ಲವನ್ನು ತಿಳ್ಸಕ್ಕೆ ಕೇಳಿ. ಬರೀ ಸಿದ್ದರಾಮಯ್ಯ ಸಾಹೇಬ್ರ ವಿಚಾರ ಒಂದೇ ಒಂದು ಮಾತಾಡೋದಲ್ಲ.
ಸರ್, ಈಗ ಕೋವಿಡ್ ಕಾಲದಲ್ಲಿ ಆಗಿರುವ ಹಗರಣಗಳ ಸಂಬಂಧಪಟ್ಟಾಗೆ ಎಸ್ ಐ ಟಿ ರಚನೆ ಆಗಿದೆ. ಈಗ ಇಲ್ಲಿ ತನಕ ಏನು ಮಾಡ್ತಾ ಇದ್ರು, ಈಗ ಯಾಕೆ ತನಿಖೆ ಕೈಗೊಂಡಿದ್ದಾರೆ? ಇದೊಂದು ರಾಜಕೀಯ ದುರುದ್ದೇಶ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಕೋವಿಡ್ ಆ ಪೆಂಡಮ್ ಟೈಮಲ್ಲಿ, ಆ ಪೆಂಡಮಿಕ್ ಟೈಮಲ್ಲಿ ಏನು ಅನಾಹುತಗಳು ಮಾಡಿದರು, ಆ ಕೋವಿಡೇ ಒಂದು ಅನಾಹುತ ಮಾಡಿದ್ರೆ ಇಲ್ಲಿಯ ರಾಜಕಾರಣಿಗಳು ಏನು ಅನಾಹುತ ಮಾಡಿದರು ಅಂತ ಅನ್ನೋದು ಜಗಜ್ಜಾಹಿರು. ಅದಕ್ಕೆ ಸಾಕ್ಷಿನ ಮತ್ತು ಪೇಪರ್ಸ್ಗಳನ್ನ ಎಲ್ಲವನ್ನು ಕಲೆ ಹಾಕುವಂಥ ಕೆಲಸವನ್ನು ನಮ್ಮ ಸರ್ಕಾರದಿಂದ ಮಾಡ್ತಾಯಿದ್ರು. ಅದೆಲ್ಲವನ್ನು ಕಲೆ ಹಾಕಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಗೈತೆ. ಒಂದೂವರೆ ವರ್ಷದಲ್ಲಿ ಏನೇನು ಮೆಟೀರಿಯಲ್ಸ್ ಬೇಕೋ ಅದೆಲ್ಲವನ್ನು ಕಲೆ ಹಾಕಿ ಈಗ ಅದಕ್ಕೆ ತನಿಖೆಗೆ ಆದೇಶವನ್ನು ಮಾಡಿದ್ದಾರೆ, ಮಾಡ್ತಾರೆ. ಅದರಲ್ಲಿ ಏನು ತಪ್ಪೈತೆ?
ನಿಮ್ಮ ಸರ್ಕಾರ ಭ್ರಷ್ಟಾಚಾರವನ್ನು ಸಹಿಸಲ್ಲ.
ನೂರಕ್ಕೆ ನೂರು ಭ್ರಷ್ಟಾಚಾರ ರಹಿತವಾಗಿ ಇರುವಂಥವ್ರು ನಮ್ಮ ಮುಖ್ಯಮಂತ್ರಿಗಳು. ನಲವತ್ತೈದು ವರ್ಷ ಅವರು ರಾಜಕೀಯ ಜೀವನದಲ್ಲಿ ಎಲ್ಲಾದ್ರೂ ಒಂದು ಕಡೆ ನೀವು ಅವ್ರು ಮನ್ಸು ಮಾಡಿದರೆ ಮೈಸೂರು ನಗರದಲ್ಲಿ ಅರ್ಧ ತಗೊಂಬೋದಾಯ್ತು. ಅವ್ರಿಗಿದ್ದಂಥ ಅಧಿಕಾರ, ಅವ್ರಿಗೆ ಅವ್ರು ಬೆಳೆದು ಬಂದಂಥ ಆ ಸಮಯದಲ್ಲಿ ಇವತ್ತುವರೆಗೂ ಅವರು ಒಂದು ಸ್ವಂತ ಮನೆ ಇಲ್ಲ ಅವ್ರಿಗೆ ಮೈಸೂರು ನಗರದಲ್ಲಿ. ಅಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿನ ಇವತ್ತು ಇವರು ಅಪಪ್ರಚಾರ ಮಾಡಿ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಸರಿನಾ ಅದು? ಅದು ತಪ್ಪು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವ್ರನ್ನ ಹತ್ರದಿಂದ ನೋಡಿರೋರು ಅವ್ರ ಬಗ್ಗೆ ಏನು ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅದನ್ನು.
ಇದಿಷ್ಟು ಶಾಸಕ ಹರೀಶ್ ಗೌಡರ ಮಾತಾಗಿತ್ತು. ಅಂದರೆ ಸಿದ್ದರಾಮಯ್ಯನವರು ಕಳಂಕರಹಿತ ರಾಜಕಾರಣಿ, ಅವ್ರು ಯಾವುದೇ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ, ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳಷ್ಟೇ ಕೇಳಿ ಬರ್ತಾ ಇದೆ, ಅದಕ್ಕೆಲ್ಲವಕ್ಕೂ ಕೂಡ ನ್ಯಾಯ ಸಿಗುತ್ತೆ ಅನ್ನುವಂತಹ ಮಾತನ್ನು ಹೇಳ್ ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ Kendaganna G B Sargur, Indian T V, Mysuru.